Bharat ಅನ್ನಕ್ಕೊಂದು ಒಂದು ಅರ್ಥ ಕೊಟ್ಟಣ, ಭಾವ, ರಾಗ, ತಾಳ. ಸೊ ರಾಮ ಹುಟ್ಟಿದ್ನ ಅಂದ್ರೆ ಇದ್ದ, ಪ್ರೂಫ್ ಇದೆ. ಕೃಷ್ಣ ಹುಟ್ಟಿದ್ನ, ಹುಟ್ಟಿದ್ದ, ಇದ್ದ, ಪ್ರೂಫ್ ಇದೆ. ಇಲ್ಲಿ ಈಗ ನಾವೇನೋ ಕಂಡುಬಿಡ್ತಾ ಇದ್ದೀವಿ ಅನ್ಕೊಂಡ್ರೆ ಅಥವಾ ಪ್ರಪಂಚ ಕಂಡುಬಿಡ್ತಾ ಇದೆ ಅನ್ಕೊಂಡ್ರೆ, ಅವಾಗಲೇ ಹೈಯೆಸ್ಟ್ ಟೆಕ್ನಾಲಜೀಸ್ ಇತ್ತು. ಪುಷ್ಪಕ ವಿಮಾನ ಅವತ್ತಿಂದಿತ್ತು. ಒಂದು ಹದಿನೈದು ಇಪ್ಪತ್ತು ಸಾವಿರ ವರ್ಷದ ಆಕ್ರಮಗಳ ನಂತರವೂ ಯಾಕೆ ಈ ಹಿಂದುತ್ವ ಅಥವಾ ಈ ಭಾರತೀಯತೆಯ ಕಲ್ಚರ್ ಉಳ್ಕೊಂಡಿದೆ?
ನಮಸ್ಕಾರ ವೀಕ್ಷಕರೇ, ಜಿ ಎಸ್ ಎಸ್ ಮಾಧ್ಯಮಕ್ಕೆ ಸ್ವಾಗತ. ಜಿ ಎಸ್ ಎಸ್ ಮಾಧ್ಯಮದಲ್ಲಿ ನಾವೀಗಾಗಲೇ ಭಾರತ ಭಾರತ ಅಂದರೆ ಏನು, ಇಲ್ಲಿಯ ಆಚಾರ ವಿಚಾರಗಳು, ಈ ನೆಲದ ಒಂದು ಹಿನ್ನೆಲೆ, ಇದ್ರ ಬಗ್ಗೆ ಒಂದಷ್ಟು ಗ್ಲಿಂಪ್ಸ್ ಅನ್ನ ಕೊಡುವ ಪ್ರಯತ್ನವನ್ನು ಮಾಡಿದೀವಿ. ನೀವು ನೋಡಿದ್ದೀರಾ, ಹಬ್ಬ ಹರಿದಿನ ಇರ್ಬೋದು, ಆಚರಣೆಗಳಿರ್ಬೋದು, irrespective of the religion, irrespective of the celebration, ಏನಾದರೂ ಆಗಲಿ ನಮ್ಮ ಮಣ್ಣಿನ ಹಿನ್ನೆಲೆ ಏನು ಅನ್ನೋದನ್ನ ತಿಳಿಸೋ ಪ್ರಯತ್ನವನ್ನ ನಾವು ಮಾಡಿದೀವಿ. ಶ್ರೇಷ್ಠ ಭಾರತದ ಅಡಿಯಲ್ಲಿ ಈಗಾಗಲೇ ಎಷ್ಟೋ ಜನ ವೀರರು ನಮ್ಮ ನೆಲಕ್ಕಾಗಿ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣಾರ್ಪಣೆ ಮಾಡಿರೋ ವಿಚಾರಗಳನ್ನ ಕೂಡ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೇ ನಿಟ್ಟಿನಲ್ಲಿ ನಮ್ಮ ಭಾರತ ಅಂದಾಗ ಒಂದು ಶ್ರೇಷ್ಠವಾದ ವಿಚಾರವನ್ನ ತೆಗೆದುಕೊಂಡು ಹೋಗುತ್ತೆ, ಒಂದು ಆ, ಉನ್ನತವಾದ ವಿಚಾರಗಳನ್ನ ಇಲ್ಲಿ ತಿಳಿಸ್ಕೊಡ್ಲಾಗತ್ತೆ. ಜನ್ ಒಂದಷ್ಟು ಜನರೇಷನ್ಸ್ ಇಂದ ಅದನ್ನ ಫಾಲೋ ಮಾಡ್ಕೊಳ್ತಾನೆ ಬಂದಿದೀವಿ ಪ್ರಶ್ನಾತೀತವಾಗಿ. ಹಾಗಾದ್ರೆ ಈ ಭಾರತೀಯತೆ ಏನು, ಶ್ರೇಷ್ಠ ಭಾರತ ಯಾಕಾಗಿದೆ ನಮ್ಮ ಭಾರತ, ಇದ್ರ ಬಗ್ಗೆ ಎಲ್ಲ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಯೋಗಾತ್ಮ ಶ್ರೀಹರಿ ಅವರಿದ್ದಾರೆ. ಅವರನ್ನ ಮೊದಲು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ, welcome to the show.
Thank you.
Bharat ನಮ್ಮ ದೇಶ, ಶ್ರೇಷ್ಠ ಭಾರತ ಅಂತ ನಾವು ನಮ್ಮ ಒಂದು ಟೈಟಲ್ನ ಇಟ್ಟಿದ್ದೀವಿ. ಯಾಕಂದ್ರೆ ಭಾರತ ಇವತ್ತು ನೋಡಿದ್ರೆ ಪ್ರೆಸೆಂಟ್ ಸಿನಾರಿಯೋನಲ್ಲಿ ವಿಶ್ವಗುರು ಅಂತ ಕೂಡ ಕರೆಯಲ್ಪಡ್ತಾ ಇದೆ. ಎಲ್ಲರೂ ತುಂಬಾ ಹೆಮ್ಮೆ ಪಡ್ತಾ ಇದ್ದಾರೆ. Talk of the town, then talk of the nation, talk of the world, Bharat Bharat Bharat. ಪ್ರತಿಯೊಂದು ದೇಶನೂ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ, ವಿಶ್ವಗುರು ಆಗಿದೆ ಇವತ್ತು. ಇಂಥ ಶ್ರೇಷ್ಠವಾದ ಭಾರತದಲ್ಲಿ ನಾವು ಹಿಂದುತ್ವ ಅನ್ನುವ ಒಂದು ವಿಚಾರ ಬರುತ್ತೆ. ಹಿಂದುತ್ವ ಡಾಮಿನೆಂಟ್, ಅದನ್ನ ಹಿಂದೂ ರಾಷ್ಟ್ರ ಅಂತ ಕೂಡ ಕರೀತಾರೆ. ಹಿಂದೂ ಹಿಂದುತ್ವ ಅನ್ನೋದು ಪ್ರಿಡಾಮಿನೆಂಟ್ ಆಗಿದೆ. ಏನಿದು ಹಿಂದುತ್ವ, what is Hinduism ಅಂತ ನೀವು ಹೇಳ್ತೀರಾ?
ಭಾರತ ಅನ್ನಕ್ಕೊಂದು ಒಂದು ಅರ್ಥ ಕೊಟ್ಟಣ,
ಹ್ಮ್ please, definition of Bharat.
ಭಾವ, ರಾಗ, ತಾಳ.
ಓ, ಭಾವ ರಾಗ ತಾಳ ಇಸ್ ಭಾರತ.
ಇದು ತುಂಬ ಹಿಂದಿನ ಈ ಭಾವದಲ್ಲೇ ಬಂದಿರುವಂಥದ್ದು, ಒಂದು ಅದ್ಭುತವಾದ ರಾಗದಲ್ಲಿ ಬಂದಿರುವಂಥದ್ದು, ಅದಕ್ಕೆ ಒಳ್ಳೆ ತಾಳ ಇರುವಂಥದ್ದು ಇದೇ ಭಾರತ.
ಹ್ಮ್ ಎಷ್ಟು ಚೆನ್ನಾಗಿದೆ ಈ ಡೆಫಿನಿಷನ್.
ಈಗ ಇದು ಎಷ್ಟು ವರ್ಷದ ಹಿಂದೆ ಶುರು ಆಯಿತು?
ಹ್ಮ್
ನಮಗೆ ಸಿಕ್ಕೋ ಎವಿಡೆನ್ಸ್ ಪ್ರಕಾರ ರಾಮಾಯಣ ಓಲ್ಡೆಸ್ಟ್ ಅಂತಂದ್ರೆ ಅದಕ್ಕಿಂತ ಹಿಂದೆನೂ ಇದೆ. ಅಂದರೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರದ ವರ್ಷಗಳ ಹಿಂದಿನ ಹಿಸ್ಟ್ರಿಯನ್ನು ನಾವು ಲೆಕ್ಕ ಹಾಕ್ಬೋದು, ಎವಿಡೆನ್ಸ್ ಸಿಗುತ್ತೆ.
ರೈಟ್.
ಈಗ ರಾಮಾಯಣ ನಡೆದಿರೋದು ಯಾವಾಗ ಅಂತಂದರೆ ಬಹುಶಃ ಅರೌಂಡ್ ಒಂದು seven thousand eight thousand years B ಸಿನಲ್ಲಿ ಇದೆ, ಎವಿಡೆನ್ಸ್ ಸಿಕ್ಕಿದೆ.
ಹ್ಮ್
ಆರ್ಕಿಯೋಲಾಜಿಕಲ್ ಎವಿಡೆನ್ಸ್ ಸಿಗುತ್ತೆ, ಕೃಷ್ಣನ ಎವಿಡೆನ್ಸ್ ಸಿಗುತ್ತೆ, ದ್ವಾರಕೆಯ ಎವಿಡೆನ್ಸ್ ಸಿಗುತ್ತೆ, ಹಾಗೆ ರಾಮಾಯಣದ ರಾಮ ಸೇತುವಿನ ಎವಿಡೆನ್ಸ್ ಸಿಗುತ್ತೆ.
ಹ್ಮ್
ಇದು ನಾಸಾದಲ್ಲಿ ಕೂಡ ಇವತ್ತು ಎವಿಡೆನ್ಸ್ ಆಗಿ ಬಂದಿದ್ದಾರೆ.
ಕರೆಕ್ಟ್.
ಈ ಎವಿಡೆನ್ಸ್ಗಳೆಲ್ಲ ಹಾಗೆ ಕ್ರೋಢೀಕರಿಸಿದ್ರೆ ರಾಮ ಹುಟ್ಟಿದ ದಿನ, ರಾಮ ಸತ್ತ ದಿನ, ಇದೆಲ್ಲವೂ ಎವಿಡೆನ್ಸ್ ಸಿಗುತ್ತೆ.
ಹ್ಮ್
ಇವತ್ತು ಗೂಗಲ್ ಮಾಡಿದ್ರೆ ಸಿಗುತ್ತೆ, ಯಾರಿಗೆ ಬೇಕಾದ್ರೂ ಸಿಗುತ್ತೆ.
ರೈಟ್. ಹ್ಮ್
ಸೊ ರಾಮ ಹುಟ್ಟಿದ್ನ ಅಂದರೆ ಇದ್ದ, ಪ್ರೂಫ್ ಇದೆ. ಕೃಷ್ಣ ಹುಟ್ಟಿದ್ನ, ಹುಟ್ಟಿದ್ದ, ಇದ್ದ, ಪ್ರೂಫ್ ಇದೆ.
ಹ್ಮ್
ಅಂದರೆ ಭಾರತ ಅವಾಗಲೇ ನಾವಿನ್ನ ಇಲ್ಲಿ ಈಗ ನಾವೇನೋ ಕಂಡುಬಿಡ್ತಾ ಇದ್ದೀವಿ ಅಂದ್ಕೊಂಡ್ರೆ ಅಥವಾ ಪ್ರಪಂಚ ಕಂಡುಬಿಡ್ತಾ ಇದೆ ಅಂದ್ಕೊಂಡ್ರೆ ಅವಾಗಲೇ ಹೈಯೆಸ್ಟ್ ಟೆಕ್ನಾಲಜೀಸ್ ಇತ್ತು. ಪುಷ್ಪಕ ವಿಮಾನ ಅವತ್ತಿಂದಿತ್ತು. ಅಂದರೆ ಬಹುಶಃ ಅದಕ್ಕೂ ಹತ್ತು ಸಾವಿರ ವರ್ಷದ ಹಿಂದೂ ಇರಬಹುದು.
ಇರಬಹುದು.
Vastu for the twenty first century ಅಂತ ಒಬ್ಬರು ಭರತ್ ಭೂಷಣ್ ಪುರಿ ಅಂತ ಡೆಲ್ಲಿಯ ಆರ್ಕಿಟೆಕ್ಚರ್ ಸ್ಕೂಲಿನ ಪಿತಾಮಹ, ಅವರು ಒಂದು ಕಡೆ ಕೋಟ್ ಮಾಡ್ತಾರೆ, ಇಡೀ ವರ್ಲ್ಡ್ಗೆ ಒಂದು ಐವತ್ತು ಸಾವಿರದ ವರ್ಷದ ಹಿಸ್ಟ್ರಿ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಇಷ್ಟು ಕಲ್ಚರ್ಸಿನ ಮಧ್ಯದಲ್ಲಿ ಎಲ್ಲ ಕಲ್ಚರ್ಗಳು ಸತ್ತೋಗಿದೆ.
ಹ್ಮ್ ನಶಿಸಿದೆ.
ಈಜಿಪ್ಷಿಯನ್, ಬೆಬಿಲೋನಿಯನ್, ಈ ಮಾಯಾ, ಇನ್ಕಾ ಯಾವ್ಯಾವ್ದಿದೆ ಅದು ಎಲ್ಲವೂ ಸತ್ತು ಹೋಗಿದೆ. ಇಲ್ಲ, ಜಾಗಗಳಿದೆ, ಅದರ ಕಲ್ಚರ್ಸ್ ಇಲ್ಲ.
ಹ್ಮ್
ತುಂಬ Oldest Culture ಉಳ್ಕೊಂಡಿರೋದು ಯಾವುದು ಅಂತಂದರೆ ಒಂದು ಚೈನೀಸು, ಒಂದು ಇಂಡಿಯನ್. ನಮಗೆ ಕಾಣುವಂಥದ್ದು. ಈಗ ನಾವು ಇಂಡಿಯನ್ ಅಂತ ಇವತ್ತು ಕರೀತಾ ಇದ್ದೀವಿ, ಭಾರತೀಯ ಕಲ್ಚರ್.
ಕರೆಕ್ಟ್. ರೈಟ್.
ಇದಕ್ಕೆ ಹಿಂದೂ ಅನ್ನೋದು ಹೆಂಗೆ ಬಂತು? ಸಿಂಧೂ ನದಿಯ ತೀರದಲ್ಲಿ ಶುರುವಾಗಿದ್ದ ಈ ಸಂಸ್ಕೃತಿಯಿಂದ ನಾವು ಅದನ್ನು ಸಿಂಧು, ಸಿಂಧುವಿಂದ ಹಿಂದೂ ಹಾಗೆ ಬಂದಿರುವಂಥದ್ದು.
ಸಿವಿಲೈಸೇಷನ್. ಹ್ಮ್
ತಪ್ಪ ಅಂದರೆ ಇಲ್ಲ.
ಹ್ಮ್
ಅವತ್ತಿಂದ ಇವತ್ತಿನವರೆಗೂ ಬೇಕಾದಷ್ಟು ಹೆಸರುಗಳು ಚೇಂಜ್ ಆಗಿದೆ.
ಹ್ಮ್
ಹಾಗಾಗಿ ಸಿಂಧು ಅಂದರೂ ಪರವಾಗಿಲ್ಲ, ಹಿಂದೂ ಅಂದರೂ ಪರವಾಗಿಲ್ಲ.
ಹ್ಮ್
ಕಾಂಟ್ರವರ್ಸೀಸ್ ಬೇಡ. ಇವತ್ತು ಎಷ್ಟೋ ಜನ ನಾವು ಇಂಡಿಯನ್ ಇಂಡಿಯಾ ಅನ್ನೋಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಇಂಡಿಯಾ ಅನ್ನೋದು ಸಿಂಧು ಅನ್ನೋಕ್ಕೆ ಬರಲಿಲ್ಲ, ಹಿಂದೂ ಅನ್ನೋಕ್ಕೆ ಬರಲಿಲ್ಲ. ಹಾಗಾಗಿ ಇವತ್ತಿನ ಮೆಜಾರಿಟಿ ಕಂಪನಿಗಳನ್ನು ನೋಡಿದ್ರೆ ಹಿಂದೂಸ್ತಾನ್ ಏರೋನಾಟಿಕಲ್,
ಹೌದು, ಹಿಂದೂಸ್ತಾನ್ ಯೂನಿಲಿವರ್ ಇದೆ.
ಹಾಂ ಭಾರತ್ ಇದೆ, ಹಿಂದೂಸ್ತಾನ್ ಇದೆ. ಹೀಗೆ ನಾವು ನಮಗೆ ತೋಚಿದ ಎಲ್ಲ ಹೆಸರುಗಳನ್ನು ಒಳ್ಳೆಯ ಉತ್ಪ್ರೇಕ್ಷೆ ಕೊಡುವಂಥ ಹೆಸರುಗಳನ್ನು ನಾವು ಜೋಡಿಸ್ಕೊಂಡ್ರು.
ಹೌದು, ಖಂಡಿತ.
ಸೊ ಹಾಗಾದರೆ ಈ ಭಾರತೀಯ ಕಲ್ಚರ್ ಏನು ಅಂತ
ಯಾವಾಗ ಶುರುವಾಯ್ತು? ಯಾರು ಇದನ್ನ ಭಾರ ಹಿಂದೂ ಅಂತ ಹೆಂಗೆ ಶುರು ಮಾಡಿದ್ರು?
ಅದನ್ನೇ ನಾ ಹೇಳಿದೆ.
ಹ್ಮ್
ಹಿಂದೂ ಬಂದಿದ್ದು ಒಂದು ಹಾಗೆ ಬಂದ್ಬಿಡ್ತು.
ಓಕೆ, ಫೈನ್.
ಒಂದು ತೇಲಿಸ್ಕೊಂಡು ಹೆಸರು ಹೇಳ್ತಾ ಇದ್ವಿ ನಾವು, ಮುದ್ದಿಗೆ ಹೇಳಲ್ವಾ, ಹಾಗೆ ಹಿಂದೂ ಅಂತಲೂ ಬಂದ್ಬಿಡ್ತು.
ಹ್ಮ್ ಓಕೆ.
ಆದರೆ ಇದರ ಮೂಲ ಏನು, ಈ ಕಲ್ಚರಿನ ಮೂಲ ಯಾಕೆ ಇಷ್ಟು ವರ್ಷ, ಒಂದು ಹದಿನೈದು ಇಪ್ಪತ್ತು ಸಾವಿರ ವರ್ಷದ ಆಕ್ರಮಗಳ ನಂತರವೂ ಯಾಕೆ ಈ ಹಿಂದುತ್ವ ಅಥವಾ ಈ ಭಾರತೀಯತೆಯ ಕಲ್ಚರ್ ಉಳ್ಕೊಂಡಿದೆ?
ಹ್ಮ್
ಇಷ್ಟು ವರ್ಷದಲ್ಲಿ ಇದು ನಶಿಸಿ ಹೋಗಬೇಕಾಗಿತ್ತಲ್ವ, ಯಾಕೆ ಆಗ್ತಾ ಇಲ್ಲ?
ಖಂಡಿತ.
ಇದು ಎಲ್ಲರಿಗೂ ಉದ್ಭವ ಆಗುವ ಪ್ರಶ್ನೆ.
ಖಂಡಿತ.
ಸಮಾನತೆ ಇಲ್ಲದೆ ಇರ್ಬೋದು, ಚೆನ್ನಾಗಿಲ್ಲದೆ ಇರ್ಬೋದು, ಮಾಡಿಫಿಕೇಶನ್ಸ್ ಟೈಮ್ ಟೈಮ್ಲಿ ಆಗದೆ ಇರಬಹುದು.
ಹ್ಮ್
ಆದರೆ ಇಷ್ಟೆಲ್ಲದರ ನಡುವೆ ಯಾಕೆ ನಮ್ಮದು ಉಳ್ಕೊಂಡಿದೆ?
ಇದೆ. ರೈಟ್.
ಅಮೆರಿಕನ್ ಪದ್ಧತಿ ತಗೊಂಡ್ರೆ ಅದು ನಾನ್ನೂರು ವರ್ಷದ ಹಿಂದಿಂದ ಅಷ್ಟೇ.
ಹ್ಮ್
ಇನ್ನು ಯಾವುದೇ ಜಗತ್ತಿನ ಯಾವುದೇ ತಗೊಂಡ್ರು ಕೂಡ ಬ್ರಿಟಿಷ್ ಅವ್ರದ್ದು ಕೂಡ ಒಂದು ಸಾವಿರ ವರ್ಷದ ಹಿಸ್ಟ್ರಿ ಇದೆ ಅಷ್ಟೆ. ಯಾಕೆ ನಮ್ಮದು ಇಷ್ಟು ಪವರ್ಫುಲ್ ಆಗಿ ಉಳ್ಕೊಂಡಿದೆ? ಯಾಕೆ ಅಳಿಸ್ತಾ ಇಲ್ಲ, ಬೆಳೀತಾ ಇದೆ?
ಹ್ಮ್
ಯಾಕೆ ಅಂದರೆ ಬಹುಶಃ ಇದರಲ್ಲಿರುವಂಥ ಸಿಂಪ್ಲಿಫೈಡ್ ಫಾರ್ಮುಲಾಸ್ ಇದೆ.
ಲೈಕ್
ನಾವು ನಾನು ಅಂತ ಅರ್ಥ ಮಾಡ್ಕೊಂಡಿರುವಷ್ಟು ಒಂದು ಪರ್ಸನಲ್ ವೆಲ್ನೆಸ್ ಬೇಕು ಯಾವಾಗೂ.
ಹ್ಮ್
ನನಗೆ ಬದುಕೋದಕ್ಕೆ ನನಗೊಂದು ಪರ್ಸನಲ್ ವೆಲ್ನೆಸ್ ಬೇಕು. ನಾನು ಆರೋಗ್ಯವಾಗಿದ್ದೀನಿ, ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದೀನಿ, ಅದೊಂದು ವೆಲ್ನೆಸ್.
ಹ್ಮ್ ಓಕೆ.
ಹಾಗೆ ಸೋಷಿಯೋ ವೆಲ್ನೆಸ್ ಬೇಕು, ಹಾಗೆ ಕಂಟ್ರಿ ವೆಲ್ನೆಸ್ ಬೇಕು.
ಹ್ಮ್ ಹ್ಮ್
ಇಷ್ಟು ಜನ ಆಕ್ರಮಣಕಾರರಾಗಿ ಇಲ್ಲಿಗೆ ಬಂದ ಮೇಲೂ ಕೂಡ ಒಂದಷ್ಟು ವರ್ಷಗಳ ನಂತರ ಅವ್ರು ನಮ್ಮವರಾಗೆ ಬೆರೆತೋದ್ರಲ್ಲ, ಅಂದರೆ ಅರ್ಥ ಏನು? ಇಲ್ಲಿ ಅದೆಲ್ಲವನ್ನು ತಡೆದಿಟ್ಕೊಳ್ಳುವ ಶಕ್ತಿ ಇದೆ ಅಂತ.
ಅಂದ್ರೆ ಇಲ್ಲಿ ವಾಸಿಸುವ ಜನರು ಕೂಡ ಗೊತ್ತೋ ಗೊತ್ತಿಲ್ದೇನೋ ಅದನ್ನೆಲ್ಲ ಫಾಲೋ ಮಾಡ್ತಾರೆ ಅಂತನಾ, ಪ್ರಾಕ್ಟೀಸ್ ಮಾಡ್ತಾರೆ ಅಂತ.
ನ್ಯಾಚುರಲಿ. ಒಂದು ಉದಾಹರಣೆ, ನಮಗೆ ಜ್ವರ ಬರುತ್ತೆ, ಚಿಕನ್ನಿಂದ ಬರುತ್ತೆ, ಮಕ್ಕಳಿಗೆ ಬರ್ತಾ ಇದೆ.
ಹೌದು. ಹ್ಮ್
ಈ ಬರ್ತಾ ಇರುವ ಜ್ವರದಲ್ಲಿ ಏನಾಗುತ್ತೆ, ನಾವು ಹೋಗಿ ಒಂದು ಇಂಜೆಕ್ಷನ್ ಕೊಡಿಸ್ತೀವಿ, ಔಷಧಿ ಕೊ ಔಷಧಿ ಕೊಡಿಸ್ತೀವಿ. ಒಂದು ನಾಲ್ಕೈದು ದಿನಗಳು ಹೊಸ ವೈರಸ್ ಹಳೆ ವೈರಸ್ಗಳ ಜೊತೆ ಹೊಡೆದಾಡುತ್ತೆ, ಆದರೆ ಒಟ್ಟಾಗತ್ತೆ.
ಹ್ಮ್
ಒಂದು ಏಳನೇ ದಿನ ಆದಮೇಲೆ ಆ ವೈರಸ್ಸನ್ನು ಒಳಗಡೆ ಇರೋ ವೈರಸ್ಸನ್ನು ಅಬ್ಸರ್ವ್ ಮಾಡ್ಕೊಳ್ಳೋದು, ಮಾಡಿಕೊಂಡು ನೀನು ನಮ್ಮಲ್ಲಿ ಒಬ್ಬನಾಗಿ ಇರು ಅಂತ ಹೇಳೋದು.
ಹ್ಮ್
ಈಗ ಇಲ್ಲಿಗೆ Dutch, Portuguese, French, Briti British, Mughals, ಅಲೆಕ್ಸಾಂಡರಿಂದ ಹಿಡಿದು ಇವೆಲ್ಲವೂ ಕೂಡ ಏನಾಯಿತು, ಇವರೆಲ್ಲ ಬಂದರು, ಆಕ್ರಮಣಕಾರರಾಗೇ ಬಂದರು.
Egypt.
ಆಮೇಲೆ ಇಲ್ಲಿನ ಪದ್ಧತಿಗೆ ಮಾರು ಹೋಗಿ ಇಲ್ಲೇ ನಿಂತರು.
ಕರೆಕ್ಟ್.
ಅವ್ರು ನಿನ್ ನಿಲ್ಲೋದಕ್ಕೆ ಜಾಗ ನಾವೇ. ನಮ್ಮಲ್ಲಿ ಇನ್ನೊಂದು ಸಂಸ್ಕೃತಿ ಏನಿತ್ತಂದ್ರೆ, ಬಾ ಸಂಘರ್ಷನೂ ಮಾಡೋ, ಹೊಡೆದಾಡೋ, ಆದರೂ ನಿನ್ನನ್ನು ಅಕ್ಸೆಪ್ಟ್ ಮಾಡ್ತೀವಿ. ಈ ಪದ್ಧತಿ ಎಲ್ಲೂ ಇಲ್ಲ.
ಹ್ಮ್
ಇಲ್ಲಿಂದ ಚೈನಾಗೆ ಹೋದರೆ ಚೈನಾದಲ್ಲಿ ಟೂರಿಸ್ಟ್ ಆಗಿ ಹೋಗ್ಬೋದೇ ಹೊರತು ಚೈನಾದಲ್ಲಿ ಅಲ್ಲಿ ಹೋಗಿ ಸೆಟ್ಲ್ ಆಗ್ಲಿಕ್ಕೆ ಆಗ ಆಗಲ್ಲ.
ರೆಸಿಡೆಂಟ್ ಆಗಿ.
ಅಮೆರಿಕಾದಲ್ಲಿ ಒಂದು ಹೊಸ ಪದ್ಧತಿ ಇದೆ, ಅಕ್ಸೆಪ್ಟ್ ಮಾಡ್ಕೋತಾರೆ. ಯಾವುದೇ ರಿಸೋರ್ಸ್ ಪರ್ಸನ್ ಬಂದರೆ ಅಕ್ಸೆಪ್ಟ್ ಮಾಡ್ಕೋತಾರೆ.
ಓಕೆ,
ನಾವು ಬರೀ ರಿಸೋರ್ಸ್ ಪರ್ಸನ್ ಅಲ್ಲ, ಯಾರೋ ತಾಣ ಹುಡ್ಕೊಂಡು ಬಂದರೂ ಅಕ್ಸೆಪ್ಟ್ ಮಾಡ್ಕೋತೀವಿ, ಬೇರೆ ಊರಿಂದ ಬಂದರೂ ಅಕ್ಸೆಪ್ಟ್ ಮಾಡ್ಕೋತೀವಿ, ಬೇರೆ ರಾಜ್ಯದಿಂದ ಬಂದರೆ ಅಕ್ಸೆಪ್ಟ್ ಮಾಡ್ತೀವಿ, ಆಶ್ರಯ ಕೊಡ್ತೀವಿ.
ಆಶ್ರಯ ಕೊಡ್ತೀವಿ, ಹ್ಮ್
ಅವ್ರ ಉಪಯೋಗಕ್ಕೆ ಬರ್ತಾರೆ ಅಂತಲೇ ಏನಿಲ್ಲ.
ಹ್ಮ್
ಸೊ ಹಾಗೆ ಈ ಕಲ್ಚರ್ ಹೀಗೆ ಉಳ್ಕೊಂಡಿದೆ. ಲಾ, ಇದನ್ನ ಹಿಂದೂ ಧರ್ಮ ಅಂತಂದರೆ ನಮ್ಮ ಇಂಡಿಯನ್ ಲಾ ಇದೆ, ಬ್ರಿಟಿಷರಿಂದ ಎರವಲು ತಗೊಂಡಿರೋದು.
ಹೌದು.
ಟೈಮ್ಲಿ ಟೈಮ್ಲಿ ಪ್ರತಿಯೊಂದು ಲಾನು ಒಂದೊಂದು ಆ್ಯಕ್ಟು ಅಮೆಂಡ್ ಆಗುತ್ತೆ.
ಓಕೆ, ಈ ಧರ್ಮಕ್ಕೂ ಹಂಗೆ ಆಗತ್ತಾ?
ಇಟ್ಸ್ ಧರ್ಮ ಅಂದರೆ ಲಾ ಅಷ್ಟೇ.
ಹ್ಮ್ hmm Okay.
The law of the land is called dharma. ನಮ್ಮ ಭಾರತದಲ್ಲಿ ಅವಾಗ ನಾವಿದ್ದಾಗ, ಅಂದರೆ ಒರಿಜಿನಲಿ ಇವ್ರು ಯಾರು ಇನ್ವೇಷರ್ಸ್ ಇನ್ವೇಷನ್ಸ್ ಮಾಡದೇ ಇದ್ದಾಗ ಒಂದು ಪದ್ಧತಿ ಇತ್ತಲ್ಲ, ಅದು ಧರ್ಮ, ಅದು ಹಿಂದೂ ಧರ್ಮ.
ಹ್ಮ್ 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 ಹ್ಮ್
ಇನ್ವೇಷನ್ ಆಯಿತು, ಜನ ಬಂದರು, ಹೊಡೆದ್ರು, ಹೊಡೆಸ್ಕೊಂಡ್ರು, ಸತ್ತರು, ನಮ್ಮನ್ನು ಸಾಯಿಸಿದ್ರು. ಇದೆಲ್ಲ ಮಾಡಿದ ಮೇಲೂ ಇವರೆಲ್ಲ ಹೊಸದಾಗಿ ನಮ್ಮಲ್ಲಿ ಬಂದು ಉಳ್ಕೊಂಡ್ರು. ಆವಾಗ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕೆಲವು ಮಾಡಿಫಿಕೇಶನ್ಸ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಸೊ ಹಾಗಾಗಿ ಮಾಡಿಫಿಕೇಶನ್ಸ್ ಆಗದೇ ಇರುವಾಗ ಹಿಂದೂ ಧರ್ಮದಲ್ಲಿ ಒಂದು ಸಣ್ಣ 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 ಅಲ್ಲಲ್ಲಲ್ಲೇ ಲೂಪ್ ಹೋಲ್ಸು ಸಿಕ್ತು.
ಓಕೆ.
ಈಗ ನಮ್ಮವರು ಹೊಸಬರನ್ನ ಅಕ್ಸೆಪ್ಟ್ ಮಾಡಬೇಕಾ?
ಹ್ಮ್
ಸಾಧಾರಣ ಅತ್ತೆ ಸೊಸೆಯನ್ನು ಅಕ್ಸೆಪ್ಟ್ ಮಾಡೋದಿಲ್ಲಪ್ಪ. ಇಪ್ಪತ್ತೈದು ವರ್ಷ ಒಬ್ಳಿರ್ತಾಳೆ, ಅವಳ ಎಕ್ಸಿಸ್ಟೆನ್ಸ್ಗೆ ಧಕ್ಕೆ ಬರುತ್ತೆ, ಸೊಸೆ ಬಂದರೆ ಧಕ್ಕೆ ಆಗುತ್ತೆ, ಹೊಸ ಕಲ್ಚರ್ ಬರುತ್ತೆ, ಅತ್ತೆ ರೆಡಿಯಾಗಿಲ್ಲ, ಸೊಸೆ ರೆಡಿಯಾಗಿಲ್ಲ.
ಹ್ಮ್ that is where the friction.
ಇವತ್ತಿಗೆ ಏನಾದರೂ frictions ಇದ್ದರೆ, ಇವತ್ತೇನಾದರೂ ಫ್ರಿಕ್ಷನ್ಸ್ ಆಗ್ತಾ ಇದೆ ಅಂದರೆ ಇದಕ್ಕೆ ಕಾರಣ ಏನಂತಂದರೆ ಈ ಮೀಡಿಯೇಟರ್ಸ್ ಇಲ್ಲ,
ಹಾ ಹ್ಮ್
ಈ ಸೋಷಿಯೋ ರಿಫಾರ್ಮಿಂಗ್ ಮೀಡಿಯೇಟರ್ಸ್ ಇಲ್ಲ.
ಹ್ಮ್
ಎಲ್ಲರೂ ರಿಫಾರ್ಮರ್ಸ್ ಅನ್ಕೊಂಡ್ಬಿಟ್ಟಿದ್ದಾರೆ, ಆದರೆ ಅಡ್ವೊಕೇಟ್ಸ್ ಆಗಿದ್ದಾರೆ, ಯಾರು ಜಡ್ಜ್ ಕೊಡ್ ಜಡ್ಜ್ಮೆಂಟ್ಸ್ ಕೊಡ್ತಾ ಇಲ್ಲ.
ಹ್ಮ್
ಹಿಂದೆ ಏನಾಗ್ತಾ ಇತ್ತು ಅಂತ, ಈ ಕಬೀರರು, ಆಚಾರ್ಯರು, ಸಂತರು ಇವ್ರ ಕೆಲಸ ಏನಿತ್ತಂತಂದರೆ ಸಮಾಜನ ಸುತ್ತೋದು.
ಹ್ಮ್
ಸುತ್ತಿ ಅಲ್ಲಲ್ಲಲ್ಲಲ್ಲೇ ನೆಗೆಟಿವ್ ಏನೇನು ನಡೀತಾ ಇದೆ ಸಮಾಜದಲ್ಲಿ ಅದನ್ನೆಲ್ಲ ತಗೊಂಬಂದು ತಿದ್ದವರು. ತಿದ್ದೋಕೆ ಮುಂಚೆ ವಾದ ಮಾಡೋರು, ಬೇರೆ ಬೇರೆಯವ್ರ ಜೊತೆ, ಪಂಡಿತರ ಜೊತೆ, ಅಲ್ಲಿನ ವಿದ್ಯಾವಂತರ ಜೊತೆ, ಅಲ್ಲಿನ ಅನುಭವಸ್ಥರ ಜೊತೆ ವಾದ ಮಾಡೋರು.
ಹ್ಮ್
ಪ್ರತಿ ವಾದದ ಎಂಡಲ್ಲಿ ಯಾರು ವಾದವನ್ನು ತುಂಬ ಸ್ಪಷ್ಟವಾಗಿ ಮಂಡಿಸ್ತಾರೆ ಆ ವಾದವನ್ನು ಥಿಯರಿಯಾಗಿ ಇಲ್ಲಿಂದ ಮುಂದೆ ಪ್ರಾಕ್ಟೀಸ್ ಆಗಿ ಇಡಬೇಕಾಗ್ತಿತ್ತು. ವಿದ್ವತ್ ಸಭೆಗಳು ಅಂತ ಇರ್ತೈತೆ.
ಓಕೆ.
ಯಾವುದೇ ಒಂದು ಕಲ್ಚರ್ ಹದಿನೈದು ಇಪ್ಪತ್ತು ಸಾವಿರ ವರ್ಷ ಆದಮೇಲೂ ಕೂಡ ಅದರ ಪರ ವಿರೋಧಗಳು ಇದ್ದೇ ಇರುತ್ತೆ.
ಇರುತ್ತೆ ಇರುತ್ತೆ ರೈಟ್.
ಹಾಗೆ ಭಾರತೀಯತೆಗೂ ಅಥವಾ ಹಿಂದುತ್ವಕ್ಕೂ ಈ ಪರ ವಿರೋಧ ಇದ್ದೇ ಇದೆ, ಯಾವ ತಪ್ಪಲ್ಲ. ಭಾರತದಲ್ಲಿ ಒಂದು ಶಕ್ತಿ ಇದೆ, ಏನಂದ್ರೆ ನಾವು ಶಾಂತಿ ಮಂತ್ರ ಹೇಳಿದೀವಿ.
ಹ್ಮ್
ಹಾಗೆ ಅಂತ ಶಕ್ತಿ ಮಂತ್ರ ಗೊತ್ತಿಲ್ವಾ ನಮಗೆ? ರಾಮ ಪೂಜೆ ಮಾಡ್ತಾನೆ, ರಾಮ ಶಾಂತಿ ದೂತ, ಆದರೆ ರಾವಣನ ವಿರುದ್ಧ ಯುದ್ಧ ಮಾಡಬೇಕು ಅಂತ ಬಂದಾಗ ಹಿಂಜರಿಯಲ್ಲ.
ಕರೆಕ್ಟ್.
ಸೊ ನಮ್ಮಲ್ಲಿ ಎರಡೂ ಪದ್ಧತಿಗಳಿದೆ, ಶಾಂತಿ ಮಂತ್ರ, ಶಕ್ತಿ ಮಂತ್ರ.
ಶಕ್ತಿ ಮಂತ್ರ.
ಒಂದು ವೆಹಿಕಲ್ಗೆ ಹೇಗೆ ಎಕ್ಸಲೇಟರ್ ಇರುತ್ತೆ, ಹೇಗೆ ಬ್ರೇಕ್ ಇರುತ್ತೆ, ಹಾಗೆ ನಮ್ಮ ಸಂಸ್ಕೃತಿಗೆ ಇದು ಎರಡೂ ಈಕ್ವಲ್ ಆಗಿ ಬಂದಿದೆ.
ಹ್ಮ್
ಹಾಗೆ ಭಾರತೀಯ ಸಂಸ್ಕೃತಿ ಹೇಗೆ ಅಂದರೆ ಸಂಘರ್ಷದ ಸಂಸ್ಕೃತಿ.
ಹ್ಮ್.
ಒಳಗೂ ಸಂಘರ್ಷ, ಹೊರಗೂ ಸಂಘರ್ಷ, ಆದರೆ ಈ ಸಂಘರ್ಷಗಳ ಜೊತೆಲೇ ಬದುಕಿದ್ದೀವಿ ನಾವು.